ಅಂಚಿತ್ನ ಶ್ರೀಯುತ ಪ್ರವೀಣ್ ಶೆಟ್ಟಿ ಪುತ್ತೂರು ರಜತ ಮಹೋತ್ಸವದ ಪರವಾದ ರಡ್ಡ ಪಾತೆರ ನಂಕಾರ ಪಾತೆರ ಉಲ್ಲೇರು. ಜೋರಾಯನ ಚಿತ್ನ ಕೈ ಚಪ್ಪಾಳದ ಒಟ್ಟಿಗೆ ಆ ಆಚರಣೆ ಎಂಚ ಒಪ್ಪನ ಪನ್ಪಿನ ಪಾತೆರನು ಆರು ನಂಗೆ ದುಂಬು ದಿಯಾರುಲ್ಲೇರು.
ಟೈಮ್ ಗೊತ್ತುಂಟು. ದೈವದೇವರನ್ನು ಗ್ರಾಮದೇವರನ್ನು ನೆನೆ ತಂದು ಇನ್ನಿತ ತುಳುಕೂಟದ 25ನೇ ವಾರ್ಷಿಕದ ಸಂದರ್ಭಡು ಅಧ್ಯಕ್ಷ ಸ್ಥಾನ ಗುರುಕರ್ಮ ವಹಿಸಿದ ದಿನೇಶ್ ಅಣ್ಣ, ಅಂಚನೆ ಪೌಂಡರ್ ಅಂಚೆ ಆಯನಿತ್ತಿನ ಜಯಣ್ಣ, ಅಂಚ ಗೌರವಾಧ್ಯಕ್ಷರನ್ನ ಮೋನಣ್ಣ, ಅಂಚ ಇನ್ನಿತ ಅಧ್ಯಕ್ಷ ಇನ್ನಿತ ಸಭಾ ಕಾರ್ಯಕ್ರಮಡು ಮುಖ್ಯ ಅತಿಥಿ ಬತ್ತಿತ್ತಿನ ಅಜಿತ್ ಹೆಗ್ಡರೆ, ಅಂಚನೆ ಗಣೇಶ್ ಹೆಗ್ಡರೆ, ಅಂಚನೆ ನಮ್ಮ ಆತ್ಮೀಯರಾಯನ ರಾಜೇಂದ್ರ ಕುಮಾರ್ ಶೆಟ್ರೆ, ಅಂಚನೆ ಕುಟ್ಟಿ
ದಯದೀದು ಏರ್ಲ ಪಾತ್ರೆ ಬಲ್ಲಿ ಪ್ಲೀಸ್.
ಅಂಚನೆ ಸಂಘದ ತುಳುಕೂಟದ ಮಾತಾ ಪದಾಧಿಕಾರಿಗಳಿಗೆಲ್ಲ, ಅಂಚನೆ ಮಹಿಳಾ ವಿಭಾಗದ ಅಧ್ಯಕ್ಷರಾಯನ ಪ್ರಿಯಕ್ಕ, ಅಂಚನೆ ಮಾತಾ ಪದಾಧಿಕಾರಿಗಳಿಗೆಲ್ಲ ನನ್ನ ಎಲ್ಲಂಜಿ ಆಪಿನ ರಜತ ಮಹೋತ್ಸವದ ಸಂದರ್ಭಡು ನಮ್ಮ ಕಮಿಟಿ ತಯಾರು ಮಲ್ದ ಆ ಕಮಿಟಿ ಇತ್ತಿನ ಮಾತಾ ಪದಾಧಿಕಾರಿಗಳಿಗೆಲ್ಲ, ತಿತ್ತ ಚಾವಡಿತ್ತಿನ ಮಾತಾ ಗಣ್ಯರೆಗ್ಲ ಒರಿಯತ್ತು ಒರಿಯಂದತ್ತು ಈತ ಪಣ್ಪಿನ ಪೊರ್ತುಲತ್ತು ಸಮಯದ ಅವಪರ ಪೋದು ಅಣ್ಣನಗಲೆ ಅಕ್ಕನಗಲೆ ಗುರುರಿಯರ್ನಗಲೆ ಮಾತಾಗ್ಲೆಗ್ಲ ಎನ್ನ ಸೊಲ್ಮೆ ಸೊಂದೊಂದುಲ್ಲೆ. 25ನೇ ವರ್ಷದ ರಜತ ಮಹೋತ್ಸವ ಸಂಭ್ರಮಡು ಏನನು ಎಂಕೊಂಜೆ ಪುದ ಮಲ್ಲ ಪುದ ಕೊರ್ತೇರು. ಯಾನ್ ನಿಜವಾದ ಮನ್ಪುಂಡ ಯಾನ್ ಅವೇನು ಬೊಡ್ಚಂದು ಕೊಲ್ದಿನೇ ಎಂಕ್ ತುಳುಕೂಟ ಅಧ್ಯಕ್ಷ ಅವಡಂದ ಕೆಲವು ವರ್ಷ ಒಂಜಿ ಪಣದಿತ್ತೇರು. ಯಾನ್ ಕೈ ಮುಗಿದೆ ಪಂಡ ಎನ್ನ ಬಿಸ್ನೆಸ್ಸೇ ಬೇತೆ. ಎಂಕಲು ಪಂಡ ಸ್ಟೇಟ್ ಇನಿ ಮೂಲುಲ್ಲ, ಇನಿ ಹೈದ್ರಾಬಾದುಲ್ಲ, ಇನಿ ಡೆಲ್ಲಿಡುಲ್ಲ, ಎಂಕಲ್ ಕಾಲ್ ಬತ್ತಿಲ್ಲ ಕ್ಯಾಂಟೀನ್ ಬಲ್ಪುಡಾಪುಂಡು ದೇವನ್ನ ಎಂಕಲ್ ಪೋಚಿಡ್ ಅಲ್ಪ ಏನಂಡ ಕಂಪ್ಲೇಂಟ್ಸ್ ಅಂಡ ಎಲ್ಲ ಎಂಕಲ್ ಕಾಂಟ್ಯಾಕ್ಟ್ ಪೋಪುಂಡು ಎಂಕಲ್ಲ. ಅಂಚೋಸ್ಕರ ಯಾನ್ ಸದ್ಯಕ್ಕೂ ದಾಲ ಬೊಡ್ಚಿಂದು ಒಂಜಿ ಬಂಟ್ ಸಂಘದ ಉಪಾಧ್ಯಕ್ಷದುಲ್ಲೆ ಆ ಒಂಜಿ ಇತ್ತಿನ ಇಯ್ಯ ಒಂದು ಮಣ್ಪಂದು ಕುಲ್ದಿತ್ತೆ. ಅಂಡ ಒಂಜಿ ಪ್ರೋಗ್ರಾಮ್ ಉಂಪನಗ ನಮ್ಮ ಮೋನಣ್ಣೆ ಒಂಜಿ 400-500 ಜನ ಸೇರ್ದಿತ್ತಿನ ಒಂಜಿ ಕಾರ್ಯಕ್ರಮ ಯಾನ್ ನಿಂಚನೆ ಬರ್ರೆ ಬಂಡೇರು. ಬರ್ರೆ ಬಂಡಕ್ಕಿನ ನಮ್ಮ ಬರ್ಕೆ ಬಣ್ಣೆ ಕೊಂಚ ಪೋಡ ತಂದು ಪೋಯ ಅಲ್ಲಿ ಮೊಗಲು ಪೂರ ರೆಡಿಯಾದ ಕುಲ್ದಿತ್ತೇರು. ರೆಡಿಯಾದ ಕೊಲ್ಲುದು ಈ ಸರಿ ಇರನೊಂಜಿ ಎಂಕಲ್ ರಜತ ಮಹೋತ್ಸವದ ಒಂದು ಮಲ್ಪ ಪಂಡೆ ಬೊಕ್ಕ ಮಾತಗಲ್ಲ ಒಂಜಿ ಒಂಜೇ ನೆಟ್ಟೆಡ್ ಕೈ ತೆರ್ತೇರು ಪೂರ. ಅದು ಎಂಕ್ ದಾಲ ಮಲ್ಪೇರಾಜಿ ಅಂಚಾದೆ ನಾನು ಒಪ್ಪೆಂದೆ.
ಅಂಚ ಯಾನ್ ಬಕ್ಕ ಎಕ್ಕಡೆ ಪಂಡಕ ದಿನೇಶಣ್ಣೆ ಪಂಡ್ಲಕ್ಕನೆ ಯಾನ್ ದಿನೇಶಣ್ಣ ಕೊಂಚ ಕಂಡೀಷನ್ ಪಾಡಿಯ. ದಿನೇಶಣ್ಣೆಲ್ಲ ಎಂಕ್ ಕೆಲವು ಸರಿ ಒಂದು ಕಾಂಟ್ಯಾಕ್ಟ್ ಮಲ್ತಿತ್ತಾರೆ, ಪ್ರವೀಣ ಈರ್ ಅಧ್ಯಕ್ಷ ಅಧ್ಯಕ್ಷ ಆಡೊಂದು ಯಾಮಂಡೆ ಕೈ ಮುಗಿಯೋ ದಿನೇಶಣ್ಣ ಅಧ್ಯಕ್ಷ ಏರಂಡ ನಮ್ಮ ಒಂದು ನಮ್ಮ ಐಕೆ ಸಾ ಒಂದುಂಡು ಕಾಪರೇಷನ್ ಉಂಟು ಬಂದು. ಅಂಚಪ್ಪನ ಪೊರ್ತುಡು ದಿನೇಶ್ ಅಣ್ಣೆ ಬೊಕ್ಕ ಒಂಜಿ ಕಂಡೀಷನ್ ಯಾನ್ ಪಾಡಿಯ. ದಿನೇಶ್ ಅಣ್ಣ ಈರ್ ಅಧ್ಯಕ್ಷರ ಪುಂಡ ಯಾನ್ ಫೈನಲ್ ರಜತ ಮಹೋತ್ಸವ ಅಧ್ಯಕ್ಷ ಒಪ್ಪೆ ಪಂಡದು. ಅಂಚ ಐತೆ ಒಂಜಿ ಇದ ಮುಟ್ಟ ಒಂಜಿ ಒಂಜಿ ಹಂತಕ್ಕೆ ಎಂಕಲ್ ಬೈದ 25ನೇ ವರ್ಷದ ಆ ಜಯಣ್ಣೆ ಬಾರಿ ಪೊರ್ಲುದ ಒಂಜಿ ಒಂಜಿ ಗಿಡ ನಡೆದಿತ್ತೇರು. ಆ ಗಿಡ ನಡ್ನೇಡ್ಬಕ್ಕ ಮಸ್ತ್ ಅಧ್ಯಕ್ಷ ಬತ್ತಿತ್ತೇರು. ನಮ್ಮ ತಾರನಾಥ್ ಅಣ್ಣೆ ಪೆರೆ ಯಾವ, ರಾಜಣ್ಣೆ ಪೆರೆ ಯಾವ, ಅವಡಕ್ಕ ನಮ್ಮ ಗೌರವಾಧ್ಯಕ್ಷರು ಮೋಹನ್ ಅಣ್ಣೆ ಅಂಚ ಅಗಲ ಅಗಲ ಬೇಲಾಗ ಲೈಕ್ ಮಲ್ತೇರು. ಸ್ಪೆಷಲಿ ರಾಜ್ಕುಮಾರ್ ಶೆಟ್ರು ಅರ್ನ ಒಂಜಿ ಮುಂದಾಳತ್ತೋಡು ಹೆಂಗೆ ತೋಜೋಡು ಕೆಲವು ಚೀಫ್ ಮಿನಿಸ್ಟರ್ಲೆ ಪಡದೇರಿತೆ ಒಂಜಿ ಅವೇನೊಂಜಿ ಒಂಜಿ ಏನ ಪನ್ಪೇರ ಒಂಜಿ ನಮ್ಮ ಪೂನೋಡು ಅದ್ಭುತವಾದ ಒಂಜಿ ಮಲ್ಪದ ಬಂಡ ರಾಜಣ್ಣನ ಪಂಡ ತಪ್ಪ ಒಂದು ಆಡು ಬಕ್ಕ ರಾಜಣ್ಣಲ ಎಂಕ್ಲಲ್ಲ ಒಂಜಿ 15 ವರ್ಷ ಪಿರೋಡೋರ ಇಂಚನೆ ಒಂಜಿ ಪಾತ್ರ ಬದ್ದಿತ್ತಂದು ಪಂಡ ತುಳುಕೂಟಗೊಂಜಿ ಉಣಸ್ಕೊರಡು ಏರ್ಲ ಉನ್ಮಲ್ತಂದು ಪ್ರವೀಣ ಇಂಚನೆ ಮಲ್ಪುರಿಂದದು. ಐಕ್ ರಾಜಣ್ಣಗೆ ಪಂಡ ಯಾನು ರಾಜಣ್ಣ ಹೆಂಗೆ ಪಂಡ ಪ್ರವೀಣಣ್ಣ ನಮ್ಮ ಒಟ್ಟು ಮಲ್ಪ ಕಂದದು. ಅಂಚೆ ಎಂಕಲ್ ಇರುವರು ಒಟ್ಟಾದ ಸಣ್ಣ ಮಟ್ಟ ಕೆಲವು ವರ್ಷ ಇಂಚೆ ಎಂಕಲ್ ಉಣಸ್ಲ ಆ ಒಂಜಿ ಬಯ್ಯದ ಡಿನ್ನರ್ದ ಉಣಸ್ಲ ಎಂಕಲ್ ಕೊರೊಂದಿತ್ತ. ಆಯ್ಡು ಒಂಜಿ ಪ್ರಶ್ನೆ ಬತ್ತುಂಡು ಎಜುಕೇಷನ್ ವಿಷಯ ಬತ್ತುಂಡು. ಎಜುಕೇಷನ್ ವಿಷಯ ಅಂಚನೆ ಆಡು ಒಂಜಿ 10 12 ವರ್ಷ 10 ವರ್ಷ ಇಂಚಿಲ ಪಾಪದಗಲು ಜೋಕ್ಲೆಗ್ ಆಗಲು ಬೆನಿಟಿಡ್ ಬೈದಿನಗಲಿಗೆ ದಾಲ ಒಂಜಿ ನಮ್ಮ ಒಂಜಿ ಕಾಣಿಕೆ ಕೊರಡಿಂದದು ಒಂಜಿ ರಾಜಣ್ಣನ ಒಂಜಿ ಕಾಲೋಡು ಎಂಕೊಂಜಿ ರಿಕ್ವೆಸ್ಟ್ ಮಲ್ದಿತ್ತೇರು. ಅವೇ ರಿಕ್ವೆಸ್ಟ್ ಮಲ್ತೇಳು ಬಕ್ಕ ಇನಿ ಮುಟ್ಟಲ ನಾವೇನು ಕಂಟಿನ್ಯೂ ಮಲ್ತೊಂದಿಲ್ಲ. ಒಂದು ದಾಯಿ ಪನ್ಪಿನ ಮನ್ನಾಗ ಒಂಜಿ ಕಂಟಿನ್ಯೂ ಮಲ್ಪುನ ಸುಲಭ ಆಪುಂಡು, ಅವೇನು ಬಕ್ಕ ಫಿಲಪ್ ಮಲ್ಪುನ ಬಾರಿ ಭಂಗ ಆಪುಂಡು. ಆಂಡಲ ಇತ್ತೆ ನಮ್ಮ ತುಳುಕೂಟದ ಒಂಜಿ ಎನ್ನಾಲೊಂಜಿ ಅಗಲೆ ಕಂಡೀಷನ್ ಪಾಡಿಯಾನ್ ದಾಯಿ ಬನ್ನಾಗ ನಮ್ಮ ಸಂಘ ಸಂಸ್ಥೆ ಅಧ್ಯಕ್ಷರು ಬರ್ಪೇರು ಪೋಪೇರು ಮಾತ ಒಂದು ಆ್ಯಕ್ಚುಲಿ ಕಂಟಿನ್ಯೂ ಇತ್ತೇನೆ ಪೂರ. ಆಂಡಲ ಒಂಜಿ ನಮ್ಮ ತುಳುವರಿಗೋಸ್ಕರ ಇಂಚಿನ ಮಲ್ಪೋಡು ತುಳುವರು ಮಸ್ತ್ ಜನ ಪಾಪದ ಉಲ್ಲೇರು. ದಾಯ ಬಂಡ ಯಾನು ಕೊರೋನಾ ಟೈಮ್ ಮಸ್ತ್ ದಿಕ್ಕು ತಿರುಗಿದೆ ಯಾನು ಎಂಕ್ ದೇವರ ದಯಟ್ ಒಂಜಿ ಒಂದಿತ್ತು ಸ್ಪೆಷಲ್ ಎಂಕ್ PM ಸಿಡ್ದು ಎಂಕಲ್ಲಿ ಒಂಜಿ ಒಂದಿತ್ತು ಲೆಟರ್ ಕೊರ್ದಿತ್ತೇರೆ ಸ್ಪೆಷಲ್ ಲೆಟರ್ ದೇವಂಡ ಐಕೋಸ್ಕರ ಎಂಕ್ ಎನ್ನ ಗಾಡಿಗೆ ಓಲ್ಲ ತಿರುಗಿರ ಎಂಕ್ ಒಂದಿತ್ತು ಎನ್ನ ಅಂಚ ಅದು ಪನಾಗ ಯಾನ್ ಕೆಲ ದಿಕ್ಕು ಪೋತೆ ಕೆಲ ದಿಕ್ಕದ ಇಲ್ಲದಗಲ ಪರಿಸ್ಥಿತಿ ತೂತೆ ಯಾನ್ ಪೂರ ತೂದು ಎಂಕ್ ಬಾರಿ ಫೀಲಿಂಗ್ ಅಂಡ್ ನಮ್ಮ ನಮ್ಮ ದೊಡ್ಡದಗಲು ಅಗಲು ಮಗಲು ಅಗಲ ಅಗಲ ವಸ್ತು ಮಾತ ಮಲ್ಪೇರು. ಅಂಡ ಪಾಪದಗಲ ಏರು ತೂಪಿನಗಲು ಇಜ್ಜೇರು. ಪಾಪದಗಲು ಒಂಜಿ ಒಂಜಿ 10 ರೂಪಾಯಿ ಬಂಡಲ ಅಗಲ ಒಂಜಿ 10 ಲಕ್ಷ ಕೊರ್ಲಕ್ಕದ ಒಂಜಿ ಒಂದು ಬರ್ಪುಣಗಲಿಗೆ. ಅಂಚಪ್ಪನಾಗ ನಮ್ಮ ಅಗಲಿಗೋಸ್ಕರ ನಮ್ಮ ಎಂಚಿನಾಂಡಲ ಮಲ್ಪುಡು ಅನ್ಪಿನ ಜನ ಒಂಜಿ ಉಂದಿತ್ತಂಡು ಜಯಣ್ಣ ಸುರುಟೆ ಬಂದಿತ್ತರು ಯಾಪಲ್ ಅಂಜಿ ಅರ್ನ ಸ್ಪೀಚ್ ಯಾಪಲ್ ಇತ್ತಿನ ಒಂಜಿ ಕಿಂಜ ತುಂಡು ಜಾಗಂಡಲ ಮಲ್ಪುಗ ನಮ್ಮೊಂಜಿ ಆಫೀಸ್ ಮಲ್ಪುಗ ನಮ್ಮೊಂಜಿ ಒಂದು ಮಲ್ಪುಡು ಇತ್ತಂಡು. ಆ ಜಯಣ್ಣನ ಕಲನ್ ಸೂಪಡ್ ಅವಿಡ ಪಕ್ಕ ಬತ್ತಿನ ಮಾತಾಗಲ್ಲ ಐಕ್ ಮತ್ತೆ ಪ್ರೋತ್ಸಾಹ ಕೊಡ್ತೇರು. ಅದಕ್ಕೆ ಲಾಸ್ಟ್ ಒಂಜಿ ದಿನೇಶಣ್ಣನ ಒಂಜಿ ಮುಂದಾಳತ್ತೋಡು ಅವು ಐಕೊಂಜಿ ಮಸ್ತ್ ಐಕೊಂಜಿ ಒಂದು ಬತ್ತನು ಗರಿ ಬತ್ತನು ಮನ್ಪೇರು ಒಂಜಿ ಮರಾದ ಒಂಜಿ ಬತ್ತಂಡು. ಆ ಪೊರ್ತುಡು ಎಂಕಲ ಡಿಸ್ಕಷನ್ ಮಲ್ಪನ ಅವೇ ಒಂಜಿ ಫಸ್ಟ್ ಮೀಟಿಂಗ್ ಏನ ಲೆತ್ತೆಗೆ ಜ್ಞಾನಗಲೆ ಪಂಡೆ ಒಂಜಿ ದಿನೇಶಣ್ಣ ಮಾತ ಕಮಿಟೆಡ್ ಮೋಹನಣ್ಣೆ ಪೆರೆ ಮಾತ ಸಂಘದ ಮಾತ ಪದಾಧಿಕಾರಿ ಪೆರೆ ಲೇಡೀಸ್ ವಿಂಗ್ದ ಮಾತ ಉಪ್ಪೆರೆ ಅವು ಪಂಡೆ ನಂಗೆ ಒಂಜಿ ಹಾಲ್ ಮಲ್ಪಡಿ ಕಿಂಜ ಮಟ್ಟದ ಒಂಜಿ ಹಾಲ್ ಮಲ್ಪಡಿ ಒಂದು ಮಲ್ಪ ಅನ್ಪಿನ ಒಂಜಿ ಉದ್ದೇಶ ಎಂಕಲ್ ಪಿದಾಡ್ದ. ಐಕ್ಲ ದೇವ್ರ ದಟ್ಟಿತ ಒಂಜೆ ಒಂಜೇ ಕಾಲು ಲಕ್ಷ ರೂಪಾಯಿ ಒಂಜೇ ಕಾಲು ಕೋಟಿ ರೂಪಾಯಿ ಎಂಕಲಿಗ ಆಲ್ರೆಡಿ ಎಂಕಲ್ ಆಲ್ಮೋಸ್ಟ್ ಮುಟ್ಟ ಮುಟ್ಟ ಬೈದಿತ್ತಂಡು ಬೈದನು ಎಂಕಲ್ಲ ಸಾಧಾರಣ ಒಂಜಿ 4-4.5 ಕೋಟಿದ ಟಾರ್ಗೆಟ್ ಆಲೆ ಕೊಂಡೊಂಜಿ ಬೈದನು. ಅವಡಕ್ಕದು ಮಸ್ತ್ ಜನ ಕಮಿಟ್ಮೆಂಟ್ಲ ಮಲ್ದೇರು. ಆ ಕಮಿಟ್ಮೆಂಟ್ ಮಲ್ದಿನ ಇಟ್ಲ ಕೆಲವರಿತ ಎಕ್ಕಡೆ ದಿನಶಂಡಿ ಪಂಡೇರು ಮೂಜಿ ನಾಲ್ಕು ಜನ ಎಡ್ಡೆ ಒಂಜಿ ಅಪ್ಗ್ರೇಡ್ ಪಂಡ ಒಂಜಿ 5 ಲ್ಯಾಕ್ಸ್ ಒಬ್ಬ ಕೊರ್ತಿನಾಗಲ್ಲ ಪುದರ್ ಪಂಪಿನ ಬಡ್ಚಿ ಬಂತೇರು. ಅಂಚನೆ ಬೊಕ ಇತ್ತ ಮೈತ ಬೈದಿನ ಇಟ್ಟು ರಾಜೇಂದ್ರ ಕುಮಾರ್ ನಡೆ ಎಂಕಲ ಅಡೆಗೆ ಇನ್ವಿಟೇಷನ್ ಒಂಚನೆ ಪಾತ್ರೆ ಪೋನಾಗ ರಾಜೇಂದ್ರ ಕುಮಾರ್ ನಡೆ ಪಾತ್ರ ಪೋದು ಕುಲ್ಲಿಗೆನೇ ಬಂಡೇರು. ಎಂಜಿಕಲ ಯಾರೇ ಒಂಜಿ ವಿಷಯ ಮತ್ತು ಇಂಚ ಇಂಚ ತೆರಿಪ ಹಿಡಕ ಎನ್ನ ಒಂಜಿ 5 ಲಕ್ಷ ಬರಲೇ ಬಂಡೇರು ತುಲೆ ಒಂದು ಮನುಷ್ಯತ್ವ ಒಂದು ಬಂಡ್ಪಿನ ಮನುಷ್ಯನ ಒಂಜಿ ಒಂದು ಅರೆಗ್ಲ ಆ ತುಳುಕೂಟದ ವಿಷಯ ಎಂಕಲಿಗೆ ಮತ್ತು ಪಂಡಿಡಕ್ಕೆ ಅರೆಗ್ಲ ಬಾರಿ ಫೀಲಿಂಗ್ ಆಡು. ಆವಿಡಕ್ಕ ಕೆ ಕೆ ಶೆಟ್ಟರ್ಗ್ಲೆ ನಾನು ಸ್ವತಃ ಫೋನ್ ಮಲ್ದಿತ್ತ ಕೆ ಕೆ ಶೆಟ್ಟರ್ಲ ಅರೆಗೆ ಮತ್ತೆ ಇಂಚಿನ ವಿಷಯ ಪಂಡಿಡಕ್ಕೆ ಅರ್ನಾಲ್ ಒಂಜಿ ಮಲ್ಲ ಅಮೌಂಟ್ ಕೊರ್ಪೆಂದು ಆರ್ನ ಎಂಕಲೆ ಮಲ್ದೇರು. ಅಂಚಪ್ಪನಗ ಇತ್ತ ಬಾಕಲ ಇತ್ತ ಇನಿ ಗಣೇಶ ಶೆಟ್ಟರ್ಲ ಪಂಡೇರಿ ಎಂಕಲ್ಲ ಒಂಜಿ ಮಲ್ಲ ಅಮೌಂಟ್ ಕೊರ್ಪೆಂದದು. ಅಂಚನೆ ಮಾತ್ರ ಒಂಜಿ ಹಣಿ ಕೂಡ ಅಲ್ಲೇ ಪನ್ಪಿಲಕ್ಕ ನಿಗಲು ಮಸ್ತ್ ಕೊರ್ಪಿನ ಬೊಡ್ಚಿ ದಾಲ ಒಂಜಿ ಒಂಜಿ ಪೂತಡೆ ಪೂತಸಲ್ ಪನ್ಪಿನ ನಿಗಲು ಕೊರ್ನಲ ಆ ಒಂಜಿ ತುಳುಭವನ ಒಂಜಿ ಮಲ್ತದ ನಮ್ಮ ನವೆಂಬರ್ 10ಗೆ ನಮ್ಮ 25 ವರ್ಷ ಸಂಭ್ರಮಡು ಅವೇನು ಉದ್ಘಾಟನೆ ಮಲ್ಪನ ಒಂಜಿ ಯೋಗ ಭಾಗ್ಯ ಕೊರ್ಲೆಂದು ನಿಗಡ ನಾನು ನಿಗಡ ಕೇಳೋನು ಕಳಕಳಿ ವಿನಂತಿ ಮಲ್ತನ್ನು. ಒಂದು ಪಂಡ ತುಳುತ ಬಕೊಂಜಿ ಅನ್ನ ಕಂಡೀಷನ್ ಯಾನ್ ಮೊಗಲಿ ಪಂದಿತ್ತ ಕಂಡೀಷನ್ ಅತ್ತು ಒಂಜಿ ಅನ್ನ ಒಂಜಿ ಮನಸ್ಸದ ಒಂಜಿ ಆಸೆನ ಪನ್ಪಿ ನಿಗಲೆ ಮಾತಾಗಲಿಲ್ಲ. ಒಂಜಿ 25 ಒಂಜಿ ತುಳುಕೂಟ ಮಲ್ತೇಳ್ಬಕ್ಕ ಒಂಜಿ ಪಾಪದಗಲಿಗೆ ನಿಜವಾದ ಐಟ್ ಒಂಜಿ ಐಟ್ ಒಂದು ದಿಕ್ಕೋಡು ಜಾಗ ದಿಕ್ಕೋಡು ಪಾಪದಗಲು ಬನ್ನ ಇಂಚ ಒಂಜಿ ಕೆಲವರಿಗೆ ಮತ್ತು ಮಸ್ತ್ ಒಂಜಿ ಉಂದುಪ್ಪುಂಡು ಪಂಡ ಎಡ್ಡೆ ಪರಿಸ್ಥಿತಿ ಹಾಳುಪ್ಪುಂಡು. ಆಂಡ ಪಾಪದಗಲನ್ನು ಪಂಡ್ರೆ ಬಲ್ಲಿ ಅಗಲ ಮಟ್ಟಡ ಅಗಲಲ್ಲ ಎಡ್ಡನೆ ಉಲ್ಲೇರು ಏರ್ಲ ಪಾಪಂದ ಏರ್ಲ ಉಪ್ಪುಜೇರು. ಆಂಡ ಅಂಚಿನಗಲಿಗೆ ನಮ್ಮ ಒಂಜಿ ಕಡಿಮೆ ಮಟ್ಟದ ಪಂಡ ಒಂಜಿ ಲಿಟ್ಲಿ ಒಂಜಿ ಒಂಜಿ ಪನ್ಪಂಡ ಒಂಜಿ ಲೈಟ್ ಬಿಲ್ ಬೊಕ್ಕ ಒಂಜಿ ಮಿನಿಮಮ್ ಚಾರ್ಜ್ಗೆ ತಂದು ಆ ತುಳುಕೂಟ ನಮ್ಮ ಅಗಲಜಿ ಫ್ರೀ ಆಫ್ ಕಾಸ್ಟ್ ಕೊರ್ಪಿಲಕ್ಕ ಕೊರಡು ಪಂಡದು ಯಾನು ದಿನೇಶ್ ಅಣ್ಣಡ ಅಂಚಿನ ಆ ಕಮಿಟಿದಗಳ ಮಾತುಗಳ ಯಾನು ಕಳೆ ಕಳೆದು ವಿನಂತಿ ಮಲ್ತೊಂದುಲ್ಲ. ಬಕ್ಕದಲ್ಲಿ ಬ್ಯಾತಗಲ್ಲಿ ನಮ್ಮ ಏತ್ಲ ಗೆತ್ತೊಂದ್ಲೆ ನಮ್ಮ ಔಟ್ ಆಫ್ the way ಪೂರ ಗಲ್ಡಲ್ಲ ನಮ್ಮ ಏನು ಚಾರ್ಜ್ ಮಲ್ಪಂಡ ಮಲ್ಪುಗ ಬಕ್ಕ ನಮ್ಮ ಅಂಚೆ ಬಡ ಮಲ್ಪೊಲೆವೇನು ಪೂರ ಅಂಚೆ ಪಂಡದು ನಮ್ಮ ಎಲ್ಲಂಜಿ 25 ವರ್ಷದ ಸಂಭ್ರಮಡು ನಂಕೊಂಜಿ ನಿಗಲ್ ಮಾತು ಒಟ್ಟಾದ ಎಂಕೊಂಜಿ ಪುದೆ ಕೊರ್ತಾರ ಆ ಪುದೆನೊಂಜಿ ಪೊರ್ಲು ಗಂಟೆ ಮಲ್ಪಾದು ಆ ಒಂಜಿ ಕೆಲವು ನಮ್ಮಂದ ಎಂಕಲ್ ಕೆಲವು ಯೋಜನೆ ಮಲ್ತೊಂದಿಲ್ಲ ಅವೇನು ಅವನು ಒಂಜಿ ಪೊರ್ಲು ಗಂಟೆ ಡಾವಡ್ಡ ನಿಗಲಂಚಿ ನಗಲ್ ಸಾಕಾರ ಬಿಡು ಪಣಂದು ಬಕ್ಕ ನನ್ನ ರಡ್ಡು ಪಾತೆರೆ ಪಾತೆರೆ ಒಂಜಿ ರಡ್ಡು ಪಾತೆರೆ ಇತ್ತು ಆಂಡ ಸಮದ ಅಭಾವ ಪೆರಬೋದು ಅವು ಜನಕಲಿಗೆ ಅವಿನ ಕೇಣ್ಣ ಉಂದ್ಲಜ್ಜಿ ಅವಿಡಕ ನೆಕ್ಸ್ಟ್ ಇತ್ತ ಪಂಜುರ್ಲಿ ಪನ್ಪಿನ ಒಂಜಿ ಆಟಲೊಡ್ಡು ಅವನ ಮಾತಗಲ ತೂಲ ನಿಗಲ ದೈವದ ಕಾರ್ಣಿಕ ಎಂಚುಂಡು ನಿಗಲೆ ಮಾತ ಗೊತ್ತಾಪುಡು. ಬೊಕ್ಕ ಮತ್ತು ನಮ್ಮ ಎಂಚ ಬನ್ನಗ ನಮ್ಮ ಒಟ್ಟು ನಾಲ್ ದಿನತ ಬಾಳಿಗೆ ದ್ಯಾಮಂಡ ಎಂಡಂಜಿ ಕೆಲವು ಹಾಸ್ಪಿಟಲ್ ಕ್ಯಾಂಟೀನ್ ಅಂತ ತೂಪೆ ಮತ್ತು ಒಂಜಿ ಕಾಂಡ ಬರ್ಪೇರು ಬಯ್ಯ ಪೋಪೇರು ಬಯ್ಯದ ಅಲ್ಲ ಒಂದು ಫೈನಲ್ ನೆಕ್ಸ್ಟ್ ಡೇ ಪನ್ನಾಗ ಅಲ್ಲಿ ಪೋಂಡು ಪುಣ ಪೋಂಡು ಅಂದಾಪುಡು. ಅವನ ಮಾತು ಎಂಕ್ಲ ತೂದು ಮತ್ತು ಕೆಲವು ವಿಷಯ ಮತ್ತು ತೂವನಗ ಲೈಫ್ ದಾಲಜ್ಜಿ ಇನಿ ಉಲ್ಲನ ಎಲ್ಲೆಲ್ಲ ನಂಗೆ ಮನುಷ್ಯನ ಭರವಸೆ ಇಜ್ಜಿ. ಇತ್ತಿನ ದಿನ ನಮ್ಮ ಪೊರ್ಲುಡು ಒಂದು ಮಲ್ತಂದು ಕೆಲವು ವಿಷಯಗಳು ಕಿಂಜ ವಿಷಯ ಇನ್ನೊಂದು ಕ್ರಿಟಿಕಲ್ ಏನೋ ಪಾತ್ರ ಬರ್ಪುಡು ಅವೇನು ಅವೇನೇ ಮನಸ್ಸಲ್ಲಿ ದೀ ಅಂದೆ ಅವೇನು ಒಂಚೂರು ಅವೇನು ಎಡ್ಡೆ ರೀತಿ ನಮ್ಮ ಉಪಮಲ್ತಂದು ಬೊಕ್ಕ ಸಂಸಾರ ಸಂಸ್ಕೃತಿಯ ಬದುಕುಡೆ ನಮ್ಮ ಕಲ್ಪುಗ ಪಣ್ಣದು ಮಾತಾಗಲೆಗ್ಲ ಎಲ್ಲಂಜಿ ಬರ್ಪಿನ ನವಂಬರ್ ಪತ್ತೆದ ಕಾರ್ಯಕ್ರಮ ನಿಗಲ ಇತ್ತೇನೆ ನಿಗಲ್ಡ ಮತ್ತು ಒಂಜಿ ನಿಗಲ ನಿಗಲ ಎಕ್ಸ್ಪೀರಿಯನ್ಸ್ ಏನತ್ತ ಎಂಕಲೆ ಪನ್ನೊಂಡು ಪಣ್ಣಂದು ಎಂಕ್ ಈ ರಡ್ಡು ಪಾತ್ರ ಕೊರ್ತಿನ ಮಾತಾ ಸಂಘದ ಪದಾಧಿಕಾರಿ ಅಧ್ಯಕ್ಷರಿಗೆ ದಿನೇಶ್ ಅಣ್ಣಗೆ ಮಾತಾಗಲ ನಮಸ್ಕಾರ ಮಲ್ತಂದು ಎನ್ನ ರಡ್ಡು ಪದೇ ಮುಗಿಪೆ. ಜೈ ಹಿಂದ್.
ಉಡಲದಿಂಜಿನ ಸೊಲ್ಮೆನ ಸಂದಾಯಿತ ಮಲ್ತೊಂದ ಶ್ರೀಯುತ ಪ್ರವೀಣ್ ಅಣ್ಣಗ್ ದಯಗೆ ಪನ್ನಗ ರಜತ ಮಹೋತ್ಸವದ ಕಾರ್ಯವೈಖರಿ ಎಂಚ ಮಲ್ಪುಣಿ ಪನ್ಪಿನ ಚಿತ್ನ ಬಾರಿ ಮಲ್ಲ.